ಎಂಕ್ಲೆಗಿನಿ ಚೆನ್ನಿ ಪನ್ಪುನ ಎರು ಸಾಧಾರಣ ಒಂಜಿ ಇರುವತ್ತೈದು ವರ್ಷ ಪ್ರಾಯ ಆಯಿನ ಎರು ಇನಿ ತೀರ್ದು ಪೋಂಡು. ಬಾರಿ ವಿಷಯ ಕೇಂಡುದು ಬಾರಿ ಬೇಜಾರಾಂಡ್. ಆ ಚೆನ್ನೆ ಎಲ್ಲಿ ಪ್ರಾಯಡ್ ಇಪ್ಪುನಗ ಯಾನ್ ಐನ್ ಗಿಡದ ಮ್ಯಾಡ್ಲೆ ಮಲ್ದನ ಆಯೆ ಬೆದ್ರದ ಮೂಜನೇ ವರ್ಷದ ಕಂಬ್ಳಡ್ ಎರಡು ಸಾವಿರದ ಎರಡು ಸಾವಿರದ ನಾಲ್ಕುಡು ಬಾರ್ಕೂರು ಶಾಂತರಾಮ್ ಶೆಟ್ನ ಎರ್ಲೆನ ಗಿಡರೆಯಾನ ಪೋದಿತ್ತೆ. ಆ ಐದು ದುಂಬುದ ರಡ್ಡು ವರ್ಷ ಬೆದ್ರಡ್ ಬಾರ್ಕೂರು ಶಾಂತರಾಮ್ ಶೆಟ್ಟಿಗೆ ಫಸ್ಟ್ ಬಲ್ಲಡಿ ಇಲ್ಲಿ ಫಸ್ಟ್ ಆದಿತ್ತು. ಮೂಜನೇ ವರ್ಷ ಎಲ್ಲ ಫಸ್ಟ್ ಅಂಡಾರಿಗೆ ಹ್ಯಾಟ್ರಿಕ್ ಮ್ಯಾಡ್ಲ ಹಾಕೊಂಡು ಪಂಡದು ಚೆನ್ನೆ ಏರುನು ನಮ್ಮ ಕಡಂದಲೆ ಮುಡಾಯಿ ಬಿಟ್ಟು ಕಾಲು ಪಾನರನ ಕೈಡ್ದು ಆ ಕಂಜಿನ ಕಣತ್ತೇರು ಕಣತ್ತದು ಏರು ಆ ಏರುಕು ಒವು ಏರು ಪಾಂಡ್ಲ ಸಟ್ಟಾಯಿಜಿ ಆತ ಪಾರೊಂತು ಚೆನ್ನೆ ಬಾರಿ ತಾಕತ್ತದ ಕಂಜಿಲ ಅಪಗ. ಮಿಯರ್ದ ಕಂಬಡು ಕುದಿಕು ಭಯ ನಮ್ಮ ವಿನಯನ್ನೆಲ್ಲ ಇತ್ತೇರು. ಅವಳು ರಡು ಮೂಜತೆ ಎರು ಎರು ಪಾಂಡ ಐಕ್ ಎರು ಮೂಜ ಮೂಜಿ ಎರು ಪಾಂಡಲ ಒವ್ಲು ಎರುವಾಯಿಜಿ. ಲಾಸ್ಟಿಗೆ ಇರುವ ಇಲ್ದ ಸಸ್ಯನ್ನೇ ಬಂಡೇರು ಮರ್ನ ಎಡಪದವು ಕನ್ನೂರಿ ಡೊಂಬಾಯ ಗೌಡೇಡ ಒಂಜಿ ಕಂಜಿಂಡು ನಿಕುಲು ಆಪುಂಡ ಐನು ಪಾಡ್ಲೆ ಅಂದ್ ಕತ್ತಲೆ ಕತ್ತಲೆ ಪೊರ್ತುಗು ಐನ್ಲ ಪೋದು ಕಣತ್ತದು ಹೊರ ಗಿಡತ್ತುಂಡು ಖಾಲಿ ನುಗುಕ್ಕು ಬಲ್ಲು ಬಾರ್ದು ಅಣ್ಣ ಚೆನ್ನೆ ಐನು ಒಯ್ತೊಂದೇ ಬತ್ತುಂಡು ಅಣ್ಣ ಒಂತೆ ರೇಸ್ ಆಂಡ್ ಉಂದು ಯಾವೊಂಡು ಬೊಕ್ಕ ಒಂಜೇ ವಾರ ಇಪ್ಪುಂಡು ಬೆದ್ರದ ಕಂಬ್ಲಗು ನೆಕ್ಸ್ಟ್ ವಾರನೇ ಬೊಕ್ಕ ಕತ್ತಲೆ ಆಂಡಲ ಅಲ್ಲ ಮರ ಸುತ್ತುದ್ರ ಸುತ್ತಿ ಗಿಡ ಪೊಡು ಬಂಡೇರು ಬಾರ್ಕೂರು ಶಾಂತರಾಮ್ ಶೆಟ್ರು ವಿನಯನ್ನೆಲ್ಲ ಬೊಕ್ಕ ಅಪಗ ಅಲ್ಲಿ ಮೇರಿತ್ತೆ ಸರಪಾಡಿ ಅಪ್ಪಣ್ಣ ಎತ್ತೇರು ಬೊಕ್ಕ ನಮ್ಮ ಶೇಖರ್ ಇತ್ತೇರು ಬೊಕ್ಕ ಕುಕ್ರನ್ನೆ ಬೊಕ್ಕ ನನೋರು ಇತ್ತೇರು ಆಕಲು ಪ್ರಭುಕ್ಲು ಶಿರುವ ಪ್ರಭುಕ್ಲು ಇತ್ತೇರು. ಮತ್ತು ಮರ ಕಟದಿಲ್ಲ ಕತ್ತಲೆದ ಪೊರ್ತುಗು ಬಾರ್ಕೂರು ಶಾಂತರಾಮ್ ಶೆಟ್ನ ಅಪಗ ಸುಮೋ ಗಾಡಿ ಇತ್ತು. ಆ ಗಾಡಿನ ಎರು ಬುಡ್ಪಾನ ಪಿರ ಉಂತದು ಆರ್ನ ಲಾರಿಲ್ನ ಪಿರ ಉಂತದು ಲೈಟ್ ಪಾಡ್ದು ಗಿಡ ತರಡ್ ಸುತ್ತು ಇವರು ಬಾರಿ ಶೋಕಡೆ ಪಾರುಂಡು ಚೆನ್ನೆ ಒಯ್ತೊಂದೇ ಬತ್ತನು ಮಾತ್ರ. ನೆಕ್ಸ್ಟ್ ಬೆದ್ರದ ಕಂಬಳ ಬತ್ತ ಆ ವರ್ಷಡು ಎರಡು ಸಾವಿರದ ನಾಲ್ಕನೇ ಇಸವಿಡು ಬೆದ್ರದ ಕಂಬಳ ಸುರೂತ ಕಂಬಳ ಸುರೂತ ಕಂಬಳಡೆ ಸಾಧಾರಣ ಇರುವತ್ತೈದು ಜೊತೆ ಬಲ್ಲದ ಎಲ್ಲಿಯ ವಿಭಾಗಡು ಭಾಗವಹಿಸೈತು. ನಾನು ಚೆನ್ನೆ ಫಸ್ಟ್ ಮ್ಯಾಡ್ಲ ಹಾಕೊಂಡು ಬಾರ್ಕೂರು ಶಾಂತರಾಮ ಶೆಟ್ಟರಿಗೆ ಹ್ಯಾಟ್ರಿಕ್ ಆಂಡ್ ಆ ವರ್ಷಡು ಹ್ಯಾಟ್ರಿಕ್. ಐದು ಬೊಕ್ಕ ಚೆನ್ನ ಚೆನ್ನಾಗಿ ಎರು ಸಟಾಯಿ ಜೌಲ ಐದು ಬೊಕ್ಕ ಒಕ್ಕಾಡಿದ ಗೋಲಿ ಕಂಬ್ಳಡ್ಲ ಸೆಕೆಂಡ್ ಮ್ಯಾಡ್ಲ್ಯಾಂಡ್ ಬೋಲಂತೂರ್ದ ಕಂಬ್ಳಡ್ಲ ಸೆಕೆಂಡ್ ಮ್ಯಾಡ್ಲ್ಯಾಂಡ್ ಬುಡಿಯರ ಇತ್ತೀನಿ ಮೇರೆ ನಮ್ಮ ಸುರುಕು ವಿನಯನ್ನೆಲ್ಲ ಸರಪಾಡಿ ಅಪ್ಪಣ್ಣೆಲ್ಲ ಅವೆಡ್ದು ಬೊಕ್ಕ ಮುಲ್ಕಿ ಕಂಬ್ಳಾನಾಗ ಐಕ್ ಬೇತೇರು ಬಾಡ್ದು ಅಪ್ಪಗ ಎನ್ನಲ ಕಾರ್ಬೇನೆ ಅಂಡು ಬಂಗಾಡಿ ಬಾಲಕೃಷ್ಣ ಗೌಡ್ರು ಆರು ಗಿಡ ಏರು ಐದು ಬೊಕ್ಕ ಆ ಎರುಕು ತರೇಡ್ ತರ ಮ್ಯಾಡ್ಲು ಫಸ್ಟ್ ಮ್ಯಾಡ್ಲಿ ಅವು ಬಲ್ಲಡ್ ಮಸ್ತ್ ಕಂಜಿಲೆಡ್ ಮಸ್ತ್ ಮ್ಯಾಡ್ಲು ಮಲ್ತದು ಬೊಕ್ಕ ಕೊಲಚೂರು ಕೊಂಡೊಟ್ಟು ಸುಕುಮಾರ್ ಶೆಟ್ರಿಗೆ ಆ ಎರ್ಲು ಕೊರಿಯರು. ಕೊಲಚೂರು ಕೊಂಡೊಟ್ಟು ಸುಕುಮಾರ್ ಶೆಟ್ನಲ್ಲ ಮಸ್ತ್ ಮ್ಯಾಡ್ ಮಲ್ತದು ಮಸ್ತ್ ಜನ ಗಿಡದು ಇನಿ ಗಿಡ ನಕ್ಲೆಗ್ ಒಂಜಿ ರಾಜ್ಯ ಪ್ರಶಸ್ತಿ ತಿಕ್ಕದನ ಜಾಸ್ತಿ ಗಿಡದ ನಕಲು ಬಂಡ ಆ ಚೆನ್ನನು ಮಸ್ತ್ ಜನ ಉಲ್ಲೇರು. ಇನಿ ಆ ಎರು ತೀರ್ದು ಪೋನು ಪಣ್ಣಾಗ ಮಸ್ತ್ ಬೇಜಾರಾಂಡ್. ಅಂಚ ಐತ ಬಗ್ಗೆ ಯಾನು ವಿನಯನ ಮೂಲು ಪಾತೆರೊಂದು ಇನಿ ಆ ಎರುಕು ಒಂಜಿ ಗಳಿಗೆ ನಮ ನಿತ್ಯ ಮೂಜೆ ಜನ ಇಪ್ಪುನಿ ಒಂಜಿ ಎಲ್ಯ ನಮ ಮೌನ ಪ್ರಾರ್ಥನೆ ಮಲ್ಪುವ. ಓಂ ಶಾಂತಿ ಶಾಂತಿ ಶಾಂತಿ. ಚೆನ್ನೆ ಎರುನು ಎಂಕ್ಲು ಒಂಜಿ ಮೂಜಿ ತಿಂಗಳು ದುಂಬು ಎಂಕ್ಲು ಕಾಪು ದೇವಸ್ಥಾನಗೊಂದು ಏನಾರು ಜೋಸ್ತಿ ಬತ್ತಿತ್ತೇರು ವಸಂತೇರು ಪಂಡದು ಆರು ಆರ್ನ ಮಿಸ್ಸಸ್ ಬೊಕ್ಕ ಎನ್ನ ಮಿಸ್ಸಸ್ಲ ಆಯ್ತೆ ಬೆಲ್ಮಂಡ ಐತೆ ಪೋದಾನಾಗ ಕೊಲಚಿರ್ಕೊಂಡು ಸುಕುಮಾರ್ ಶೆಟ್ನ ಕಿದೆಕ್ ಪೋದು ಚೆನ್ನನ್ ತೂದು ಬರ್ಕ ಅಂದು ಎಂಕುಲು ಪೋದಿತ್ತು ಒಂಜಿ ಮೂಜಿ ತಿಂಗಳು ದುಂಬು. ಅಪಗ ಚೆನ್ನೆ ಕಿದೆಟಿತ್ತೆ ಪೋಯ್ಲೆಕ್ಕನೆ ಚೆನ್ನನ ಲೆಪ್ಪುನಾಗ ಚೆನ್ನೆ ಜೆತ್ತಿ ಇತ್ತುಂಡು. ಚೆನ್ನ ಅಂದ್ ಲೆಪ್ಪುನಾನೆ ರಪ್ಪ ಲಕ್ಕದುಂತುಂಡು. ದಾದನ ಏರ್ಲ ತೂವೆರೆ ಬಣ್ಣ ಕೊಂಜಿ ಬಾರಿ ಖುಷಿ ಆಂಡ್. ಯಾನ್ ಅಲ್ಪ ಕೊಂಡೋಟದಾರನ ಜನಕ್ಕುಲು ಇತ್ತೆರ್ ಪಾಡ ಬಂಡೆ ವರ ಪಿದೈ ಕಣವಲಿ ಅಂದ್ ಇವರು ಪಿದೈ ಪತ್ತೊಂದತ್ತೇರು ಪಿದೈ ಬತ್ತದು ಮಕ್ಳಿಬ್ರ ಎಣ್ಣ ಜೋಸಿ ಮಾತ ಪೋಡಿಗಾಂಡ ಆಯ್ತಾ ಕೊಂಬು ಮಾತ ತೋದು ಪೋಡಿಗಾಂಡ ಅಲ್ಲ ದಾಲ ಮಣಿತು ಎಂಕ್ಲ ಎರುನು ಪೂಜಿದ್ ಒಂಜಿ ಫೋಟೋಲ ದೆತ್ತದು ಬತ್ತಿತ್ತ. ಐದು ಬೊಕ್ಕ ಕೊಂಡೋಟು ಸುಕುಮಾರ್ ಶೆಟ್ನ ಇಲ್ಲಡೆ ಪೋದು ಆರ್ಡ ಪಾತೆರ್ದು ಆರ್ಲ ಬಂಡೇರಿ ಚೆನ್ನಡ ಪಾತೆರಿಯನ ಜನ್ನ ಅಂದ್ ಅಡೆಗೆ ಬಾರಿ ಖುಷಿಟ್ ಅಪಗ ಪೋದು ತೂದು ಬತ್ತ ಆ ಎರುನು.